ಟ್ರಂಪ್ 2.0 ಭಾರತಕ್ಕೆ ಕಂಟಕವಾಗಿ ಪರಿಣಮಿಸಿದೆ. ಮೊದಲ ಬಾರಿಗೆ ಅಧಿಕಾರಕ್ಕೆ ಬಂದಾಗ ಭಾರತದ ಭಕ್ತರ ನೆಚ್ಚಿನ ದೊಡ್ಡಪ್ಪನಾಗಿದ್ದಂತಹ ಟ್ರಂಪ್ ಈಗ ಅದೇ ಭಕ್ತರಿಗೆ ಕೀಚಕನಾಗಿ ಅವತಾರವೆತ್ತಿದ್ದಾನೆ. ಭಾರತ ಭಾರತೀಯರೆಂದ್ರೆ ಅದೇನು ಕೋಪವೋ ಗೊತ್ತಿಲ್ಲ, ಹೋದಲೆಲ್ಲ ಬಂದಲೆಲ್ಲ ಭಾರತದ ವಿರುದ್ಧ ಹಲ್ಲು ಮಸಿಯೋದೇನು, ಕತ್ತಿ ಮಸಿಯೋದೇನು, ಟ್ಯಾಕ್ಸ್ ಹಾಕೋದೇನು, ಗುಟ್ರು ಹಾಕೋದೇನು, ಅಬ್ಬಬ್ಬ ಈ ಟ್ರಂಪ್ನ ಪ್ರಲಾಪ ಒಂದ ಎರಡ. ತೀರಾ ಮೊನ್ನೆ ಭಾರತದ ವಸ್ತುಗಳ ಮೇಲೆ 25% ಟ್ಯಾರಿಫ್ ಹೇರಿದ ಬೆನ್ನಲ್ಲೇ ರಷ್ಯಾ ಇರಾನ್ ಜೊತೆಗೆ ವ್ಯಾವಹಾರಿಕ ಸಂಬಂಧ ಇಟ್ಕೊಂಡ್ರೆ ಭಾರತದ ಆರ್ಥಿಕತೆಯನ್ನ ನೆಲ ಕಚ್ಚಿಸುವುದಾಗಿ ಹೇಳಿಕೆಯನ್ನ ಕೊಟ್ಟ. ಅಲ್ಲ, ಈಗಾಗಲೇ ನೆಲ ಕಚ್ಚಿರುವ ಆರ್ಥಿಕತೆಯನ್ನ ಇನ್ನಷ್ಟು ನೆಲ ಕಚ್ಚಿಸಲು ಉಳಿದಿರೋದಾದ್ರೂ ಏನು ಅಂತ ಬನ್ನಿ ಈ ಬಗ್ಗೆ ಒಂದಷ್ಟು ಮಾತನಾಡೋಣ. Welcome to Peepal TV, ನಾನು ಅಂಜಲಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ Peepal ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೇನೆ ನಮ್ಮ ಫೇಸ್ಬುಕ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಹೌದು, ಭಾರತದ ಆರ್ಥಿಕತೆ ಎಂಬುದು ನೋಟ್ ಬ್ಯಾನ್ ಮಾಡಿ GST ಹೇರಿದಾಗಲೇ ನೆಲ ಕಚ್ಬಿಡ್ತು. ಸಣ್ಣ ಪುಟ್ಟ ವ್ಯಾಪಾರಗಳು, ಕೈಗಾರಿಕೆ, ಗುಡಿ ಕೈಗಾರಿಕೆಗಳು ಯಾವಾಗ ಬಾಗಿಲು ಹಾಕೊಂಡ್ವೋ ಆಗ್ಲೇ ಈ ಆರ್ಥಿಕತೆ ಅನ್ನೋದು ನೆಲ ಕಚ್ಚಿ ಪಾತಾಳದ ಹಾದಿಯನ್ನ ಹಿಡಿದಾಗಿತ್ತು. 3 ಟ್ರಿಲಿಯನ್ ಆರ್ಥಿಕತೆ, 4 ಟ್ರಿಲಿಯನ್ ಆರ್ಥಿಕತೆ ಅಂತ ಬೋಂಗು ಬಿಡ್ತಿದ್ದಂತಹ ಕೇಂದ್ರ ಸರ್ಕಾರದ ಹೇಳಿಕೆಗಳು ಪೇಪರ್ ಸಿಂಹಗಳಷ್ಟೇ ಅಂತ ಸಾರಿ ಸಾರಿ ಹೇಳಲು ಕಾರಣಗಳೇ ಬೇಕಿಲ್ಲ. ಯಾಕಂತಂದ್ರೆ ಅವೆಲ್ಲ ಕಾರಣಗಳನ್ನ ಡಾಲರ್ ಬೆಲೆಯ ಹೆಚ್ಚಳ, ಪೆಟ್ರೋಲಿಯಂ ಬೆಲೆಯ ಹೆಚ್ಚಳ, ಮತ್ತೆ ಜನರು ಪ್ರತಿದಿನ ಬಳಸುವಂತಹ ವಸ್ತುಗಳ ಬೆಲೆ ಹೆಚ್ಚಳವೇ ಅದನ್ನ ಸಾರಿ ಸಾರಿ ಹೇಳ್ತಾ ಇತ್ತು. ಹೀಗಿರುವಾಗ ಅಮೆರಿಕ ಎಂಬ ದುಷ್ಟ ದೇಶವನ್ನ ಮೋದಿಯವರು ಅತಿಯಾಗಿ ಓಲೈಕೆ ಮಾಡಿದ ಕಾರಣ ಅದು ಟ್ರಂಪ್ ರೂಪದಲ್ಲಿ ಶನಿಯಂತೆ ಭಾರತದ ಹೆಗಲ ಮೇಲೆ ಹತ್ತು ಕುಳಿತು ಸವಾರಿಯನ್ನ ಮಾಡ್ತಾ ಇದೆ. ಅಮೆರಿಕವನ್ನ ಓಲೈಕೆ ಮಾಡಿದಂತಹ ಯಾವುದೇ ರಾಷ್ಟ್ರಗಳು ಆರ್ಥಿಕವಾಗಿ, ನೈತಿಕವಾಗಿ ಜಗತ್ತಿನೆದುರು ಎದೆಯೆತ್ತಿ ನಡೆದ ಉದಾಹರಣೆಗಳೇ ಇಲ್ಲ. ಸದ್ದಾಂ ಹುಸೇನ್ ಮೇಲಿನ ಕೋಪಕ್ಕೆ ಗುಪ್ತವಾಗಿ ಅಮೆರಿಕಕ್ಕೆ ಸಪೋರ್ಟ್ ಮಾಡಿದಂತಹ ಇರಾಕ್ ಇಂದು ದುರದೃಷ್ಟತನವನ್ನ ತನ್ನ ಎರಡೂ ಕೈಗಳಲ್ಲಿ ಬಾಚಿ ತಿಂತಾ ಇವೆ. ಅಮೆರಿಕದ ಹುನ್ನಾರವನ್ನ ಅರಿಯದೆ ಅದು ಆಡಿಸಿದಂತೆ ಆಡ್ತಾ ಇರುವಂತಹ ಇಸ್ರೇಲ್ ಇಂದು ಜಗತ್ತಿನ ಅನೇಕ ದೇಶಗಳಲ್ಲಿ ಚೀಮಾರಿ ಹಾಕಿಸಿಕೊಂಡು ಜೆನೋಸೈಡ್ ದೇಶವೆಂಬ ಅಪಖ್ಯಾತಿಯ ಕಿರೀಟವನ್ನ ಹೊತ್ತುಕೊಂಡಿದೆ. ಅಮೆರಿಕದ ಕುಮ್ಮಕ್ಕಿನಿಂದ ದೈತ್ಯ ರಾಷ್ಟ್ರ ರಷ್ಯಾವನ್ನ ಕೆಣಕಿದ ಉಕ್ರೇನ್ ಇಂದು ಕಣ್ಣೀರಲ್ಲಿ ಕೈ ತೊಳಿತಾ ಇದೆ. ಇಂತಹ ದುಷ್ಟಾತಿ ದುಷ್ಟ ಅಮೆರಿಕದ ಹುನ್ನಾರವನ್ನ ಅರ್ಥ ಮಾಡಿಕೊಂಡದ್ದು ಕೆಲವೇ ಕೆಲವು ದೇಶಗಳು. ಚೀನಾ, ರಷ್ಯಾ, ಉತ್ತರ ಕೊರಿಯಾ, ಕ್ಯೂಬಾ, ಇರಾನ್, ವಿಯೆಟ್ನಾಂ ದೇಶಗಳು ಅಮೆರಿಕವನ್ನ ದಿಟ್ಟವಾಗಿ ಎದುರಿಸಿವೆ. ವಿಯೆಟ್ನಾಂ ದೇಶವಂತೂ ಅಮೆರಿಕವನ್ನ ಯುದ್ಧದಲ್ಲಿ ಮಣಿಸಿಯೇ ಬಿಟ್ರೆ ಕ್ಯೂಬಾ ದೇಶವು ಅಮೆರಿಕದ ಆರ್ಥಿಕ ದಿಗ್ಬಂಧನಕ್ಕೆ ಹೆದರದೆ ತನ್ನದೇ ಆದ ರೀತಿಯಲ್ಲಿ ತನ್ನ ದೇಶವನ್ನ ಕಟ್ಟಿಕೊಂಡಿತು.
ಹೌದು ವೀಕ್ಷಕರೇ, ಕ್ಯೂಬಾ ಅಂದ ತಕ್ಷಣ ನಿಮಗೆ ಚೆಗುವೀರ, ಫಿಡೆಲ್ ಕ್ಯಾಸ್ಟ್ರೋ ಹೆಸರುಗಳು ತಟ್ಟಂತ ನೆನಪಿಗೆ ಬರುತ್ತೆ. ಅಂಥದ್ದೊಂದು ಕ್ರಾಂತಿಕಾರಿಗಳಿಗೆ ಜನ್ಮ ಆಶ್ರಯ ನೀಡಿದ್ದು ಕ್ಯೂಬಾ ಎಂಬ ಕೆಚ್ಚೆದೆಯ ಮಣ್ಣು. ಅಮೆರಿಕಾದಂತಹ ದೈತ್ಯಾಕಾರದ ರಾಷ್ಟ್ರದ ಕೆಳಗೆ ಸಾಷ್ಟಾಂಗ ನಮಸ್ಕಾರ ಹೊಡೆಯುವಂತಹ ಭಂಗಿಯಲ್ಲಿ ಕಂಡುಬರುವಂತಹ ಪುಟ್ಟ ರಾಷ್ಟ್ರವೊಂದು ಅದೇ ಅಮೆರಿಕಾದ ಎದೆಗೆ ಒದ್ದ ಇತಿಹಾಸದಿಂದ ಮೋದಿಯವರು ಪಾಠ ಕಲಿತು ಭಾರತವನ್ನ ಆರ್ಥಿಕ ಹೊಡೆತದಿಂದ ಪಾರು ಮಾಡಬೇಕಾಗಿದೆ. ಫಿಡೆಲ್ ಕ್ಯಾಸ್ಟ್ರೋ ಈತ ಕ್ಯೂಬಾದ ಕ್ರಾಂತಿಕಾರಿ ನಾಯಕ. ಸಾವಿರಾರು ಬಾರಿ ಅಮೆರಿಕ ಒಡ್ಡಿದಂತಹ ಡೆತ್ ಥ್ರೆಟ್ಗಳನ್ನ ಎದುರಿಸಿ ನಿಂತ ಪರಾಕ್ರಮಿ. ಕ್ಯೂಬಾ ಎಂಬ ಪುಟ್ಟ ರಾಷ್ಟ್ರದ ಈ ದಿಟ್ಟ ನಾಯಕನನ್ನ ಕೊಲ್ಲಲು ಅಮೆರಿಕ ಎಂಬ ದೈತ್ಯ ರಾಷ್ಟ್ರವೊಂದು ಬರೋಬ್ಬರಿ 600ಕ್ಕೂ ಹೆಚ್ಚು ಬಾರಿ ಕೊಲ್ಲಲು ಸಂಚನ ಹೂಡಿ ಸೋತು ಸುಣ್ಣವಾಗಿದೆ. ಅದು ಎಂತೆಂತಹ ಆಟಮ್ಸ್ಗಳನ್ನ ಅಂತೀರಾ? ಆತನ ಶೂ ಒಳಗೆ ವಿಷಕಾರಿ ಸೂಕ್ಷ್ಮ ಜೀವಿಗಳನ್ನ ಬಿಟ್ಟು ಕೊಲ್ಲಲು ನೋಡಿದ್ರು. ಆತನ ಮೆಚ್ಚಿನ ಸಿಗಾರ್ಗೂ ವಿಷ ಬೆರೆಸಲು ಟ್ರೈ ಮಾಡಿ ಸೋತ್ರು. ಉಸಿರಾಡುವಂತಹ ಗಾಳಿಗೂ ವಿಷ ಹಾಕಲು ಹೊಂಚು ಹಾಕಿದ್ರು. ಪ್ರತಿ ಬಾರಿಯೂ ಸೋಲಷ್ಟೇ ಅವರಿಗೆ ಕಟ್ಟಿಟ್ಟ ಬುತ್ತಿಯಾಗಿತ್ತು. ಇದೆಲ್ಲದರಿಂದ ಬೇಸತ್ತಂತಹ ಅಮೆರಿಕಕ್ಕೆ ಉಳಿದ ಕಟ್ಟ ಕಡೆಯ ದಾರಿ ಅಂತಂದ್ರೆ ಅದು ಆರ್ಥಿಕ ದಿಗ್ಬಂಧನ. ಎಂತಹ ದಿಗ್ಬಂಧನ ಅಂತ ನೀವು ಸಿನಿಮಾಗಳಲ್ಲಿ ನೋಡಿರ್ತೀರಲ್ಲ, ಒಂದು ಹಳ್ಳಿಯಲ್ಲಿನ ಯಾವ್ದಾದ್ರೂ ಕುಟುಂಬಕ್ಕೆ ಬಹಿಷ್ಕಾರ ಹಾಕ್ತಾರಲ್ಲ, ಬಹಿಷ್ಕಾರ ಹಾಕಿಸ್ಕೊಂಡಾಗ ಕುಟುಂಬದೊಂದಿಗೆ ಊರಿನ ಯಾವ ಕುಟುಂಬವೂ ಯಾವುದೇ ಸಂಬಂಧವನ್ನ ಇಟ್ಕೊಳ್ಬಾರ್ದು ಎಂಬ ಕಟ್ಟಳೆ ಹೇರ್ತಾರಲ್ಲ, ಅಂತಹ ಬಹಿಷ್ಕಾರವನ್ನ ಅಮೆರಿಕ ಕ್ಯೂಬಾದ ಮೇಲೆ 1960ರಲ್ಲಿ ಹೇರಿಬಿಡ್ತು. 1960ರ ದಶಕದಿಂದ ಆರಂಭವಾದಂತಹ ಅಮೆರಿಕದ ಆರ್ಥಿಕ ದಿಗ್ಬಂಧನ ವಿರುದ್ಧ ಫಿಡೆಲ್ ಹಲವಾರು ಕ್ರಮಗಳನ್ನ ತೆಗೆದುಕೊಂಡ್ರು. ಆ ಕ್ರಮಗಳು ಫ್ಯೂಡಲ್ ಅಮೆರಿಕಕ್ಕೆ ಟಕ್ಕರ್ ಕೊಟ್ಟವು. ಆ ದಿಗ್ಬಂಧನವು ಕ್ಯೂಬಾದ ಆರ್ಥಿಕತೆಯ ಮೇಲೆ ಗಂಭೀರ ಪರಿಣಾಮ ಬೀರ್ತು. ಆದ್ರೆ ಕ್ಯಾಸ್ಟ್ರೋ ತಮ್ಮ ಸಮಾಜವಾದಿ ಆಡಳಿತವನ್ನು ಉಳಿಸಿಕೊಳ್ಳೋದಕ್ಕೆ ಮತ್ತೆ ದೇಶವನ್ನ ಸ್ವಾವಲಂಬಿಯಾಗಿಡೋದಕ್ಕೆ ಹಲವು ಕಾರ್ಯತಂತ್ರಗಳನ್ನ ಅನುಸರಿಸಿದ್ರು. ಅವರು ತೆಗೆದುಕೊಂಡಂತಹ ಪ್ರಮುಖ ಕ್ರಮಗಳನ್ನ ಉಲ್ಲೇಖಿಸುವುದಾದ್ರೆ, ಮೊದಲನೇದಾಗಿ ಸೋವಿಯತ್ ಒಕ್ಕೂಟದೊಂದಿಗೆ ಮೈತ್ರಿ ಮಾಡಿಕೊಂಡಿತ್ತು. ಅಮೆರಿಕದ ದಿಗ್ಬಂಧನದಿಂದ ಉಂಟಾದಂತಹ ಆರ್ಥಿಕ ಒತ್ತಡವನ್ನ ಎದುರಿಸೋದಕ್ಕೆ ಕ್ಯಾಸ್ಟ್ರೋ ಸೋವಿಯತ್ ಒಕ್ಕೂಟದೊಂದಿಗೆ ಬಲವಾದ ರಾಜಕೀಯ ಮತ್ತೆ ಆರ್ಥಿಕ ಮೈತ್ರಿಯನ್ನ ರೂಪಿಸಿದ್ರು. ಸೋವಿಯತ್ ಒಕ್ಕೂಟವು ಕ್ಯೂಬಾಕ್ಕೆ ಆರ್ಥಿಕ ಸಹಾಯ, ತೈಲ, ಯಂತ್ರೋಪಕರಣಗಳು ಮತ್ತೆ ಇತರ ಅಗತ್ಯ ಸರಕುಗಳನ್ನ ಒದಗಿಸಿತು. ಅಲ್ಲದೆ ಕ್ಯೂಬಾದ ಕಬ್ಬು ಮತ್ತೆ ಇತರ ಉತ್ಪನ್ನಗಳಿಗೆ ಸೋವಿಯತ್ ಒಕ್ಕೂಟವು ಗ್ಯಾರಂಟಿ ಮಾರ್ಕೆಟ್ ಅನ್ನ ಒದಗಿಸಿತು. ಇದು ದಿಗ್ಬಂಧನದಿಂದ ಉಂಟಾದಂತಹ ನಷ್ಟವನ್ನ ಅರ್ಧಕ್ಕರ್ಧ ಸರಿದೂಗಿಸಿತು. ಮತ್ತೆ ಆರ್ಥಿಕ ಸ್ವಾವಲಂಬನೆಯ ಪ್ರಯತ್ನಗಳು. ಕ್ಯಾಸ್ಟ್ರೋ ಕೃಷಿ ಮತ್ತೆ ಕೈಗಾರಿಕೆಯಲ್ಲಿ ಸ್ವಾವಲಂಬನೆಯನ್ನ ಉತ್ತೇಜನೆ ಮಾಡಿದ್ರು. ಕಬ್ಬು ಉತ್ಪಾದನೆಯನ್ನ ರಾಷ್ಟ್ರೀಕರಣಗೊಳಿಸಲಾಯಿತು ಮತ್ತೆ ದೇಶೀಯ ಆಹಾರ ಉತ್ಪಾದನೆಯನ್ನ ಹೆಚ್ಚಿಸೋದಕ್ಕೆ ಪ್ರಯತ್ನಿಸಿದ್ರು. ದಿಗ್ಬಂಧನದಿಂದ ಆಮದು ಸೀಮಿತವಾದ ಕಾರಣ ಕೆಲವು ಕೈಗಾರಿಕೆಗಳು ತೊಂದರೆಗೊಳಗಾದರೂ ಸಹ ಇದರಿಂದ ಕ್ಯೂಬಾವು ಕೆಲವು ಸಮಯ ಸ್ವಾವಲಂಬನೆಗೆ ಹೆಚ್ಚು ಒತ್ತನ್ನು ಕೊಡ್ತು. ಮತ್ತೆ ವಿದೇಶಿ ಸಂಬಂಧಗಳು. ಕ್ಯಾಸ್ಟ್ರೋ ಕ್ಯೂಬಾದ ಆರ್ಥಿಕತೆಯನ್ನ ಸೋವಿಯತ್ ಒಕ್ಕೂಟದ ಮೇಲಿನ ಅವಲಂಬನೆಯಿಂದ ಹೊರಬರಲು ಇತರ ಸಮಾಜವಾದಿ ಮತ್ತೆ ಗುಂಪು ಸೇರದ ರಾಷ್ಟ್ರಗಳೊಂದಿಗೆ, ಅಂದ್ರೆ ನಾನ್ ಅಲೈನ್ಡ್ ಮೂವ್ಮೆಂಟ್ ಸಂಬಂಧಗಳನ್ನ ಬೆಳೆಸಿದ್ರು. ಉದಾಹರಣೆಗೆ ಕೆನಡಾ, ಮೆಕ್ಸಿಕೋ ಮತ್ತೆ ಕೆಲವು ಯುರೋಪಿಯನ್ ರಾಷ್ಟ್ರಗಳೊಂದಿಗೆ ವಾಣಿಜ್ಯ ಸಂಬಂಧಗಳನ್ನ ಉಳಿಸಿಕೊಂಡ್ರು. 1960ರ ದಶಕದಲ್ಲಿ ಸೋವಿಯತ್ ಒಕ್ಕೂಟದ ಪತನದ ನಂತರ ಕ್ಯಾಸ್ಟ್ರೋ ವೆನೆಜುವೆಲಾದಂತಹ ರಾಷ್ಟ್ರಗಳೊಂದಿಗೆ ಹೊಸ ಮೈತ್ರಿಯನ್ನ ರೂಪಿಸಿದ್ರು. ಅಲ್ಲಿ ತೈಲ ವಿನಿಮಯದಲ್ಲಿ ವೈದ್ಯಕೀಯ ಸೇವೆಗಳನ್ನು ಒದಗಿಸುವ ಕಾರ್ಯಕ್ರಮವನ್ನ ಜಾರಿಗೆ ತಂದರು. ಮತ್ತೆ ರಾಷ್ಟ್ರೀಕರಣ ಮತ್ತೆ ಸಮಾಜವಾದಿ ನೀತಿಗಳು. ದಿಗ್ಬಂಧನ ಹೇರಿದ ತಕ್ಷಣವೇ ಕ್ಯಾಸ್ಟ್ರೋ ಅವರು ಅಮೆರಿಕದ ಕಂಪನಿಗಳು ಮತ್ತೆ ಆಸ್ತಿಗಳನ್ನ ರಾಷ್ಟ್ರೀಕರಣಗೊಳಿಸಿದ್ರು. ಅದಷ್ಟೇ ಅಲ್ಲದೆ ಶಿಕ್ಷಣ, ಆರೋಗ್ಯ ಮತ್ತೆ ಇತರ ಸಾಮಾಜಿಕ ಸೇವೆಗಳ ಮೇಲೆ ಒತ್ತು ನೀಡುವ ಮೂಲಕ ದೇಶದ ಜನರ ಬೆಂಬಲವನ್ನ ಉಳಿಸಿಕೊಂಡ್ರು. ಇದು ಆರ್ಥಿಕ ಕಷ್ಟಗಳ ಸಂದರ್ಭದಲ್ಲಿ ಸರ್ಕಾರದ ಸ್ಥಿರತೆಗೆ ಸಹಾಯ ಮಾಡಿತು. ಇನ್ನೊಂದು ಕ್ರಾಂತಿಕಾರಿ ಧೋರಣೆ ಮತ್ತೆ ಜನರ ಒಗ್ಗಟ್ಟು. ಕ್ಯಾಸ್ಟ್ರೋ ದಿಗ್ಬಂಧನವನ್ನ ಕ್ಯೂಬಾದ ಜನರಲ್ಲಿ ರಾಷ್ಟ್ರೀಯತೆಯ ಭಾವನೆಯನ್ನ ಉತ್ತೇಜಿಸುವುದಕ್ಕೆ ಬಳಸಿಕೊಂಡ್ರು. ಅಮೆರಿಕದ ವಿರುದ್ಧ ಒಗ್ಗಟ್ಟಿನ ಭಾವನೆಯನ್ನ ರೂಪಿಸುವ ಮೂಲಕ ಜನರನ್ನ ಕ್ರಾಂತಿಯ ಗುರಿಗಳಿಗೆ ಬದ್ಧರನ್ನಾಗಿ ಮಾಡಿದ್ರು. ಕ್ಯೂಬಾದ ಸರ್ಕಾರವು ದಿಗ್ಬಂಧನವನ್ನ ಅನ್ಯಾಯದ ಕ್ರಮವೆಂದು ಚಿತ್ರಿಸಿ ಅಂತಾರಾಷ್ಟ್ರೀಯ ಬೆಂಬಲವನ್ನ ಗಳಿಸುವುದಕ್ಕೆ ಪ್ರಯತ್ನಿಸಿತು. ಮತ್ತೆ ವಿಶೇಷ ಆರ್ಥಿಕ ಕಾಲ ಅಂದ್ರೆ ಸ್ಪೆಷಲ್ ಎಕನಾಮಿಕ್ ಪೀರಿಯಡ್. 1990ರ ದಶಕದಲ್ಲಿ ಸೋವಿಯತ್ ಒಕ್ಕೂಟದ ಪತನದಿಂದ ಆರ್ಥಿಕ ಬಿಕ್ಕಟ್ಟು ಉಂಟಾದಾಗ ಕ್ಯಾಸ್ಟ್ರೋ ವಿಶೇಷ ಕಾಲ ಎಂಬ ಆರ್ಥಿಕ ಕಾರ್ಯಕ್ರಮವನ್ನ ಜಾರಿಗೊಳಿಸಿತು. ಇದರಲ್ಲಿ ಆಹಾರ ರೇಷನಿಂಗ್, ಶಕ್ತಿ ಉಳಿತಾಯ ಕ್ರಮಗಳು ಮತ್ತೆ ಸಾವಯವ ಕೃಷಿಯಂತಹ ಪರಿಹಾರಗಳನ್ನ ಅಳವಡಿಸಿಕೊಂಡ್ರು. ಅಂದ್ರೆ ಪೆಟ್ರೋಲ್ ಮೇಲೆ, ತಿನ್ನುವ ಬ್ರೆಡ್ಡಿನ ಮೇಲೆ ಸ್ವಯಂ ನಿಯಂತ್ರಣ ಹೇರಿಕೊಳ್ಳಲು ತನ್ನ ದೇಶದ ಜನತೆಗೆ ಬಹಳ ವಿನಮ್ರವಾಗಿಯೂ ಪ್ರೀತಿಪೂರ್ವಕವಾಗಿಯೂ ಮನವಿಯನ್ನ ಮಾಡಿಕೊಂಡ್ರು. ಜನತೆ ಕ್ಯಾಸ್ಟ್ರೋವನ್ನ ನಂಬಿದ್ರು. ಕಾರ್ಗಳನ್ನ, ಬೈಕ್ಗಳನ್ನ ಮನೆಯಲ್ಲೇ ಬಿಟ್ರು. ಜನರು ಸೈಕಲ್ ಏರಿ ಹೊರಟ್ರು. 2 ಹೊತ್ತಿನ ಬ್ರೆಡ್ ಅನ್ನ 3 ಹೊತ್ತಿಗೆ ವಿಸ್ತರಿಸಿಕೊಂಡ್ರು. ರಾಸಾಯನಿಕ ರಸಗೊಬ್ಬರಗಳ ಡಿಪೆಂಡೆನ್ಸಿ ಇಲ್ಲದ ವ್ಯವಸಾಯವನ್ನ ರೂಢಿಸಿಕೊಂಡ್ರು. ದೇಶದ ಎಲ್ರಿಗೂ ಅತ್ಯುನ್ನತ ಶಿಕ್ಷಣವನ್ನ ಉಚಿತವಾಗಿ ಕೊಟ್ರು. ಅದರಿಂದ ಉದ್ಭವವಾದ ಅಪಾರ ಪ್ರಮಾಣದ ಡಾಕ್ಟರ್ಗಳು, ಇಂಜಿನಿಯರ್ಗಳು ದೇಶಕ್ಕೆ ಆಸ್ತಿಯಾದ್ರು. ಇದರ ಜೊತೆಗೆ ಪ್ರವಾಸೋದ್ಯಮವನ್ನ ಉತ್ತೇಜಿಸಿದ್ರು ಮತ್ತೆ ಕೆಲವು ವಿದೇಶಿ ಹೂಡಿಕೆಗಳಿಗೆ ಅವಕಾಶವನ್ನ ಕಲ್ಪಿಸಲಾಯಿತು. ಅಂತಾರಾಷ್ಟ್ರೀಯ ಒತ್ತಡ ಮತ್ತೆ ರಾಜಕೀಯ ಒಡಂಬಡಿಕೆ. ಕ್ಯಾಸ್ಟ್ರೋ ದಿಗ್ಬಂಧನದ ವಿರುದ್ಧ ಅಂತಾರಾಷ್ಟ್ರೀಯ ಒತ್ತಡವನ್ನ ತರಲು ವಿಶ್ವಸಂಸ್ಥೆಯಂತಹ ವೇದಿಕೆಗಳನ್ನ ಬಳಸಿಕೊಂಡ್ರು. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಕ್ಯೂಬಾದ ದಿಗ್ಬಂಧನವನ್ನ ಖಂಡಿಸುವ ನಿರ್ಣಯಗಳಿಗೆ ಬೆಂಬಲವನ್ನ ಪಡೆದರು. ಲ್ಯಾಟಿನ್ ಅಮೆರಿಕ ಮತ್ತೆ ಆಫ್ರಿಕಾ ರಾಷ್ಟ್ರಗಳಿಗೆ ವೈದ್ಯಕೀಯ ಮತ್ತೆ ಶೈಕ್ಷಣಿಕ ಸಹಾಯವನ್ನ ಒದಗಿಸುವ ಮೂಲಕ ಕ್ಯೂಬಾದ ಅಂತಾರಾಷ್ಟ್ರೀಯ ಗೌರವವನ್ನ ಹೆಚ್ಚಿಗೆ ಮಾಡಿದ್ರು. ಇದೆಲ್ಲದರ ಪರಿಣಾಮ ಕ್ಯೂಬಾ ಇಂದು ಸ್ವಾವಲಂಬಿ ರಾಷ್ಟ್ರವಾಗಿಯೂ ಅಮೆರಿಕಕ್ಕೆ ಡೊಕ್ಸು ಸಲಾಂ ಹೊಡೆಯದ ಪ್ರಚಂಡ ದೇಶವಾಗಿಯೂ ರೂಪುಗೊಂಡಿದೆ. 2016ರಲ್ಲಿ ಅಮೆರಿಕದ ಅಧ್ಯಕ್ಷ ಬರಾಕ್ ಒಬಾಮಾ ಕ್ಯೂಬಾಗೆ ಭೇಟಿ ನೀಡಿ ಕ್ಯೂಬಾದ ಅಧ್ಯಕ್ಷನ ಕೈ ಕುಲುಕುವಂತಾಯಿತು.
ಸುದೀರ್ಘ 88 ವರ್ಷಗಳ ತೀವ್ರ ತಿಕ್ಕಾಟದ ನಂತರ ಅಮೆರಿಕದ ಅಧ್ಯಕ್ಷನೊಬ್ಬ ಕ್ಯೂಬಾಗೆ ಭೇಟಿ ನೀಡಿದ ಇತಿಹಾಸವನ್ನ ಸ್ವತಃ ಕ್ಯೂಬಾ ಸೃಷ್ಟಿ ಮಾಡಿತು. ಒಂದು ದೇಶವನ್ನ ಸ್ವಾವಲಂಬಿಯಾಗಿ ರಾಷ್ಟ್ರೀಯತೆಯ ಆಧಾರದಲ್ಲಿ ಕಟ್ಟೋದು ಅಂತ ಅಂದ್ರೆ ಇದು. ಸುಮ್ಮನೆ ತನ್ನ ಫಾಲೋವರ್ಸ್ಗಳ ತಲೆಯಲ್ಲಿ ವಾಟ್ಸಪ್ ಯೂನಿವರ್ಸ್ಗಳ ಕಸ ಕಡ್ಡಿಗಳನ್ನೆಲ್ಲ ತುಂಬಿ ಜಗತ್ತಿನ ಎದುರು ನಗೆಪಾಟಲಿಗೆ ಈಡು ಮಾಡೋದಲ್ಲ. ಈಗಲೂ ಕಾಲ ಮಿಂಚಿಲ್ಲ ಮೋದಿಜಿ. ಈ ದುಷ್ಟ ಅಮೆರಿಕದ ಸಹವಾಸವನ್ನ ಬಿಟ್ಬಿಡಿ. ಅದ್ರ ಮುಂದೆ ನಡುಬಗ್ಗಿಸಿ ಡೊಕ್ಸು ಸಲಾಂ ಹೊಡೆಯೋದನ್ನ ಬಿಟ್ಟು ರಷ್ಯಾ, ಚೀನಾ, ಇರಾನ್ ಮುಂತಾದ ದೇಶಗಳ ಜೊತೆಗೆ ನಿಂತು ನೋಡಿ. ಅಮೆರಿಕ ಬೆದರುತ್ತೆ. ಬೆನ್ನಿಗೆ ಕಟ್ಟಿಕೊಂಡು ಓಡಾಡ್ತಾ ಇರುವಂತಹ ಪಾಕಿಸ್ತಾನವನ್ನ ಕೆಳಗೆ ಕಳ್ಕುತ್ತೆ. ಇಲ್ಲಿ ಓದಿದ ವಿಜ್ಞಾನಿಗಳಿಗೆ, ಡಾಕ್ಟರ್ಗಳಿಗೆ, IT BT ಯುವಕರಿಗೆ ದೇಶಕ್ಕಾಗಿ ದುಡಿಯುವ ಅವಕಾಶವನ್ನ ಕಲ್ಪಿಸಿಕೊಡಿ. ರೋಗ ರುಜಿನಗಳಿಂದ ಬಳಲ್ತಾ ಇರುವಂತಹ ದೇಶದ ಜನರ ರೋಗಗಳನ್ನ ವಾಸಿ ಮಾಡಿ. ಮುಖ್ಯವಾಗಿ ಕೋಮುದ್ವೇಷವನ್ನ ಕಡೆಗಾಣಿಸಿ ದೇಶದಾದ್ಯಂತ IT ಹಬ್ಗಳನ್ನ ವಿಸ್ತರಿಸಿ. ಈ ಗೂಗಲ್, ಫೇಸ್ಬುಕ್ ಮುಂತಾದ ಅಮೆರಿಕನ್, ಇಸ್ರೇಲ್ ಕಂಪನಿಗಳನ್ನ ನಿಯಂತ್ರಣ ಮಾಡಿ. ಚೀನಾ ದೇಶದ ತರ ನಮ್ಮದೇ ಆದ ಆಪ್ಗಳನ್ನ ಉತ್ತೇಜಿಸಿ, ಎಲ್ಲದಕ್ಕಿಂತ ಮುಖ್ಯವಾಗಿ ಜನರ ನಂಬಿಕೆ ಕಳೆದುಕೊಂಡಿರುವ EVM ಮಿಷಿನ್ಗಳನ್ನ ನಿಷೇಧ ಮಾಡಿ. ಬ್ಯಾಲೆಟ್ ಪೇಪರ್ ಮೂಲಕ ಗೆದ್ದು ಬನ್ನಿ, ಜನರ ವಿಶ್ವಾಸವನ್ನ ಗಳಿಸಿ. ಇದೆಲ್ಲ ಸಾಧ್ಯವಾಗಬೇಕಾದ್ರೆ ಇನ್ನಾದ್ರೂ ಅಮೆರಿಕದ ಗುಲಾಮಗಿರಿಯನ್ನ ಬಿಡಿ. ಅದಾನಿಯನ್ನ ಕಾಪಾಡಲು ದೇಶವನ್ನ ಒತ್ತೆ ಇಡಬೇಡಿ. ಅಂಬಾನಿ ಶ್ರೀಮಂತನಾಗಲು ಇಲ್ಲಿನ ಬಡವರ ಹೊಟ್ಟೆಯ ಮೇಲೆ ಹೊಡಿಬೇಡಿ. ಅದಕ್ಕಾಗಿ ಇಲ್ಲಿನ GST ಪದ್ಧತಿಯನ್ನ ಕಿತ್ತು ಹಾಕಿ ಜನ ನೆಮ್ಮದಿಯಿಂದ ಉಸಿರಾಡುವ ವಾತಾವರಣವನ್ನ ನಿರ್ಮಿಸಿ. ಆಗ ಜನರೇ ನಿಮ್ಮನ್ನ ದೇವರು ಅಂತ ಕೊಂಡಾಡ್ತಾರೆ. ಇದೇ ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.